ಸೀಬೆ ಬೆಳೆ ಮಾಡಿದ್ದಕ್ಕೆ ನೆಮ್ಮದಿಯಾಗಿದ್ದೀವಿ. ಫಸ್ಟ್ ಅದು ಇಂಪಾರ್ಟೆಂಟ್.
ಇದು ಖರ್ಚೆಲ್ಲ ಕಳೆದು ಒಂದು ಎಕರೆಗೆ ಒಂದು ಐದರಿಂದ ಆರು ಲಕ್ಷ ಹಂಡ್ರೆಡ್ ಪರ್ಸೆಂಟ್ ತಗೋಬೋದು. ಇದು ಮಾತ್ರ ಸತ್ಯ. ಇದು ಮೂವತ್ತು ಲಕ್ಷ ಅನ್ನೋದು ಸುಳ್ಳದು, ಮಾಡೋಕ್ಕಾಗಲ್ಲ, it not possible.
ಮೊದಲು ನಾವು ಇಪ್ಪತ್ತು ಎಕರೆ ಮಾಡ್ತಾಯಿದ್ವಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಶಾಮಂತಿ ಎಲ್ಲ. ಈ ಐವತ್ತು ಜನ ಕೂಲಿ ಆಳನ್ನ ಕರ್ಕೊಂಡು ನಾರು ಕಟ್ಸೋದು, ಹೂವು ಕೊಯ್ಯೋದು, ಒಂದೇ ಟೆನ್ಷನ್. ನಾವು ಹಾಕಿ ಒಂದೂವರೆ ವರ್ಷ ಆಯಿತು. ಇವಾಗ ಟೆನ್ಷನ್ ಇಲ್ದಿರ ಆರಾಮಾಗಿದ್ದೀವಿ. ನಮ್ಮ ಲೈಫಲ್ಲೇ ನಾವು ಇಂಥ ಸೀಬೆನ ತಿಂದಿಲ್ಲ. ಚಿಕ್ಕ ಹುಡುಗನಾಗಿಂದ ಚೇಪೆಕಾಯಿ ತಿಂದಿದ್ದೀವಿ, ಆದರೆ ಇಂಥ ಸೀಬೆ ನನಗೆ ಅದೃಷ್ಟ ಸಿಕ್ಕಿರೋದು. ಇವಾಗ ಇರೋದ್ರಲ್ಲಿ ಜಾಪನೀಸ್ ರೆಡ್ ಡೈಮಂಡು ಒಳ್ಳೆ ವೆರೈಟಿ, ಜನಕ್ಕೂ ತಿನ್ನೋಕೆ ಚೆನ್ನಾಗೈತೆ. ಆ್ಯಪಲ್ಗೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಿನ್ನೋ ಬದಲು ಇದು ಆರಾಮಾಗಿ ಎಂಬತ್ತು ನೂರು ಕೊಟ್ಟು ತಗೊಬೋದು. ಈ ಜಾಪನೀಸ್ ರೆಡ್ ಡೈಮಂಡ್ ಒಂದ್ಸಲಿ ತಿಂದು ನೋಡ್ಬಿಟ್ಟು ತಿರ್ಗಾ ನಮ್ಗೆ ಇದೇ ಬೇಕು ಅಂತಾರೆ ಎಲ್ಲರೂ. ಇದು ಸ್ವಲ್ಪ ಜನರ ಹತ್ರ ಪಾಪ್ಯುಲರ್ ಆಗ್ಬೇಕಿನ್ನು.
ಪ್ರಪಂಚದಲ್ಲಿ ಯಾವುದು ಎಲೆನೂ ಈ ಥರ ಬರಲ್ಲ, ಅಷ್ಟೊಂದು ಅಗ್ಲವಾಗಿ ಬರುತ್ತೆ. ಯಾವ ತೊಂಬತ್ತೈದು ಪರ್ಸೆಂಟ್ ಯಾರು ಬೇಕಾದ್ರೂ ಕಂಡು ಹಿಡಿಬೋದು ಈ ಜಪಾನೀಸನ್ನು. ನಮಸ್ಕಾರ, ನನ್ನ ಹೆಸರು ಚಕ್ರಪಾಣಿ ಯಾದವ್ ಅಂತ. ಈಗ ಏನು ನೋಡ್ತಾ ಇದ್ರಲ್ಲ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ. ಇದು ಟೋಟಲ್ ಬಂದು ಒಂಬತ್ತು ಎಕರೆ ಜಾಗದಲ್ಲಿ ನಾಲ್ಕು ಸಾವಿರ ಜಪಾನೀಸ್ ಗಿಡಗಳನ್ನ ಕೊಟ್ಟಿದ್ದೀವಿ. ಗಿಡದಿಂದ ಗಿಡಕ್ಕೆ ಬಂದು ಆರು ಅಡಿ ಇದೆ, ಸಾಲಿನ ಸಾಲಿಗೆ ಒಂಬತ್ತು ಅಡಿ ಇದೆ. ಒಂದು ಸಾವಿರ ಗಿಡ ಬಂದು ತೈವಾನ್ ವೈಟ್ ಅನ್ನೋದು ಕೊಟ್ಟಿದ್ದೀವಿ. ಮತ್ತು ಇದರ ಇಂಟ್ರ ಅಂತರ ಬೆಳೆಯಾಗಿ ಇದನ್ನ ಬಟರ್ ಫ್ರೂಟ್ ಅನ್ನ ಗಿಡದಿಂದ ಗಿಡಕ್ಕೆ ಹದಿನೆಂಟು ಅಡಿ, ಸಾಲಿನ ಸಾಲಿಗೆ ಹದಿನೆಂಟು ಅಡಿ ಮಾಡಿದ್ವಿ. ಅದರ ಮಧ್ಯದಲ್ಲೇ ಈ ಸೀಬೆ ಗಿಡಗಳನ್ನ ಹಾಕಿದ್ದೀವಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನೋದನ್ನ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ, ದಯವಿಟ್ಟು ಇದರಲ್ಲಿ ಒಳ್ಳೊಳ್ಳೆ ಮಾಹಿತಿನ ಕೊಟ್ಟಿದ್ದು ರೈತರಿಗೆಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ. ಈಗ ನೋಡ್ಬೋದು, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ ಸೀಡ್ಲೆಸ್ ಬರುತ್ತೆ ನಿಮ್ಗೆ. ಇದು ಕಾಯಿ ಮೆಚ್ಯೂರ್ಡ್ ಆದ್ಮೇಲೆ ಫುಲ್ ಕಲರ್ ಬರುತ್ತೆ ನಿಮಗೆ. ಬೀಜ ಅನ್ನೋದನ್ನ ಕಡಿಮೆ ಇರುತ್ತೆ, ತಿರ್ಲು ಅನ್ನೋದು ಜಾಸ್ತಿ ಇರುತ್ತೆ ನಿಮಗೆ. ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ ತಾವು ನೋಡ್ಬೋದು. ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ. ಬೀಜ ಕಡಿಮೆ ಇದೆ, ತಿರ್ಲು ಅನ್ನೋದು ಜಾಸ್ತಿ ಇದೆ, ಫುಲ್ಲು ರೆಡ್ಡಿಶ್ ಬರುತ್ತೆ ನಿಮಗೆ. ಕಾಯಿ ಅನ್ನೋದು ತುಂಬಾ ರುಚಿ ಇರುತ್ತೆ, ಕಲ್ಲಂಗಡಿ ಇದ್ದಂಗೆ ಇರುತ್ತೆ ನಿಮಗೆ, ವಾಟರ್ ಮಿಲನ್ ಥರ ಇರುತ್ತೆ. ಇದು ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಹೊಂದಿಕೆ ಆಗ್ಬಿಟ್ಟಿದೆ ಇದು. ಯಾಕಂದ್ರೆ ಜಪಾನ್ ತಳಿ ಇದು ಮಾರ್ಕೆಟಲ್ಲಿ ಒಳ್ಳೆ ಟ್ರೆಂಡಿಂಗ್ ಆಗ್ತಾ ಇದೆ. ಕಳೆದ ಎರಡು ವರ್ಷದಿಂದ ಒಳ್ಳೆ ಟ್ರೆಂಡಿಂಗ್ ಆಗ್ತಾ ಇದೆ. ತುಂಬಾ ರುಚಿ ಇರುತ್ತೆ, ಅದ್ಭುತವಾಗಿರುತ್ತೆ. ಮಾರ್ಕೆಟಲ್ಲಿ ಸದ್ಯಕ್ಕೆ ಬಂದು ಅರವತ್ತೈದರಿಂದ ಎಪ್ಪತ್ತೈದು ರೂಪಾಯಿ ಕೆಜಿ ಅನ್ನೋದು ನಡೀತಾ ಇದೆ. ಇವಾಗ ನಾಟಿ ಮಾಡಿ
ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ ಆಯಿತು.
ಹ್ಞೂ, ಕಾಯಿ ಕೊಯ್ತಾ ಇದ್ದೀವಿ
ಆರು ತಿಂಗಳಿಗೆ ಕಾಯಿ ಕೊಯ್ತಾ ಇದ್ದೀರಾ. ಎಷ್ಟು ಟನ್ ಮಾರಿದರೆ ಎಷ್ಟು ಆದಾಯ ಬಂದಿದೆ ನಿಮಗೆ?
ಸರ್. ಒಂದು ಹದಿನೈದು ಟನ್ ಇಪ್ಪತ್ತು ಟನ್ ಮಾರಿದ್ದೀವಿ.
ಹದಿನೈದು ಟನ್ ಬಂದಿದೆ. ಹ್ಞೂ,
ಇವಾಗ ಸ್ವಲ್ಪ ರೇಟ್ ರೈಸ್ ಆಗೈತೆ, ಅರವತ್ತೈದು ರೂಪಾಯಿ ತೋಟದಲ್ಲೇ ಕೊಡ್ತಾ ಇದ್ವಿ.
ಓಕೆ. ಮುಂಚೆ ಐವತ್ತು ರೂಪಾಯಿ ಹಿಂಗೆ ನಲವತ್ತಿಂದ ಸ್ಟಾರ್ಟ್.
ಮುಂಚೆ ನಲ್ವತ್ತಿಂದ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟಲ್ಲಿ ಕಾಂಟ್ಯಾಕ್ಟ್ಗೆ ಸಿಕ್ಕಿಲ್ಲ, ಅವಾಗ ನಲ್ವತ್ತು ರೂಪಾಯಿ ಕೊಟ್ವಿ.
ಹಾಂ, ಓಕೆ okay okay ಓಕೆ ಓಕೆ
ಆಮೇಲೆ ನಲ್ವತ್ತೈದು, ಐವತ್ತೈದು, ಇವಾಗ ಅರವತ್ತೈದು ಬಂದೈತೆ.
ಹ್ಞೂ ನಾನು ನಮ್ಮ ಕಡೆಯಿಂದನೂ ಸಹಿತ ನಿಮಗೆ ಮಾರ್ಕೆಟ್ ಇದನ್ನು ಕೆಲವೊಂದು ನಂಬರ್ ಕೊಟ್ಟಿದ್ದೀನಿ.
ಹಾಂ, ನೀವು ನಮ್ಮ ಕಾಂಟ್ಯಾಕ್ಟ್ಸ್ ಕೊಡ್ತಾ ಇದ್ದೀರಾ.
ಕಾ
ಮನೇಲಿ ಮಾರ್ತೀವಿ ನಾವು ಏಯ್ಟಿ ರುಪೀಸ್ಗೆ ಹೊಸೂರಲ್ಲಿ.
ಓಕೆ ಓಕೆ
ಒಂದ್ಸಲಿ ತಿನ್ಬಿಟ್ಟು ಹೋದವ್ರು ತಿರ್ಗಾ ನಮ್ಗೆ ಡಿಮ್ಯಾಂಡ್ ಮಾಡ್ತಾರೆ, ನಮ್ಗೆ ಬೇಕು ಬೇಕು ಅಂತ.
ಹ್ಞೂ ಓಕೆ, ಬೇಕು ಅಂತ ಮಾಡ್ತಾಯಿದ್ದೆ.
ಅಂತ ಒಳ್ಳೆ ವೆರೈಟಿ ಚೇಪೆಕಾಯ್ದಲ್ಲಿ ನಂಬರ್ ಒನ್.
ಹ್ಞೂ, ಅಲ್ಲ, ಒಳ್ಳೆ ಸೀಡ್ಲೆಸ್ ಗಿಡ ಇದು ಜಪಾನೀಸ್ ರೆಡ್ ಅಂದ್ರೆ ಟೇಸ್ಟ್ ತುಂಬ world number one highest taste ಇದು.
ಹ್ಞೂ, ಸೀಡ್ಲೆಸ್ಸು ಟೇಸ್ಟ್ ಚೆನ್ನಾಗೈತೆ ಸರ್. ಹಾಂ, ಟೇಸ್ಟು
ವರ್ಲ್ಡ್ ವರ್ಲ್ಡ್ ಹೈಯೆಸ್ಟ್ ಈಲ್ಡಿಂಗ್ ಬಂದು Taiwan light pink super gold ಅಂತ ಇದು.
ಒಂದ್ಸಲಿ ತಿಂದವರು ತಿರ್ಗಾ ಇದೇ ಚೇಪೆಕಾಯಿ ತಿನ್ನೋದು
ಹ್ಞೂ ಸುಮಾರು ಜನ ಹೂವು ಪಿಂದೆ ಡ್ರಾಪ್ ಆಗ್ತಾ ಇದೆ, ಕಾಯಿ ಅನ್ನೋದು ಉದುರ್ತಾ ಇದೆ, ಕಾಯಿ ನಿಲ್ತಾ ಇಲ್ಲ ಇದನ್ನ ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ರೆ.
ಹ್ಞೂ ಇಲ್ಲ ಸರ್, ಕಾಯಿ ಬೇಜಾನ್ ಬರ್ತದೆ, ನಾವೇ ಕಿತ್ತಾಕ್ತೀವಿ.
ಇಲ್ಲಿ ನೋಡ್ಬೋದು ಎಷ್ಟೊಂದು ಎಷ್ಟೊಂದು ನೋಡ್ಬೋದು ನೋಡಿ. ಇಲ್ಲಿ ಹೂವು ಪಿಂದೆಗಳು ತಾವು ನೋಡ್ಬೋದು.
ಹ್ಞೂ
ಈ ಗಿಡಕ್ಕೆ ಏನಿಲ್ಲ ಅಂತಂದ್ರೆ ಒಂದು ಎಂಬತ್ತರಿಂದ ತೊಂಬತ್ತು ಕವರ್ಗಳು ಹಾಕಿದ್ರೆ ಮತ್ತೆ ಹೂ ಕಟಿಂಗ್ ಮಾಡಿದ್ರೆ ಕಟಿಂಗ್ ಆದ್ಮೇಲೆ ಹೂವು ಪಿಂದನ್ನು ಎಷ್ಟೊಂದು ಬಂದಿದೆ ನೋಡಿ.
ಹಾಂ, ಬ
ಇದು ಇಡೀ ವರ್ಷ ಬರುವಂತ ಬೆಲೆನೇ ಸೀಬೆ. ಇದಕ್ಕೆ ಯಾವುದೇ ರೀತಿ ಸೀಸನ್ ಇಲ್ಲ.
ಸೀಸನ್ ಇಲ್ಲ,
ಓಕೆ, ಗಿಡ ನೆಡೋದಕ್ಕಾಗ್ಲಿ, ಗಿಡ ತಾಯಿ ಕಾಯಿ ತಗೊಳಕ್ಕಾಗ್ಲಿ, ಮಾರ್ಕೆಟ್ ಕಳ್ಸೋಕ್ಕಾಗ್ಲಿ ಇದಕ್ಕೆ ಸೀಸನ್ ಇಲ್ಲ. ಇಲ್ಲಿ ನೋಡ್ಬೋದು ಹೂವು ಪಿಂದೆ ಬರ್ತಾ ಇದೆ. ಇದು ಇಲ್ಲಿ ಒಂದು ನಿಂಬೆಕಾಯಿ ಸಜ್ಜಿದೆ, ಇನ್ನೊಂದು ಕಡೆ ಐವತ್ತು ಗ್ರಾಮ್, ಇನ್ನೊಂದು ಕಡೆ ನೂರು ಗ್ರಾಮ್, ಈ ತರ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ನೋಡ್ಬೋದು ನೀವು. ನೋಡಿ ಎಷ್ಟೊಂದು ಹೂವು ಪಿಂದೆ ಬಂದಿದೆ, ಕಾಯಿಗಳಿದ್ದಾವೆ. ಮತ್ತೆ ನೀವು ಕವರ್ಗಳು ಎಷ್ಟು ಹಾಕಿದ್ವಿ ನೋಡ್ಬೋದು ನೀವು, ಎಷ್ಟೊಂದು ಕವರ್ಗಳು ಹಾಕಿದ್ವಿ ನೋಡಿ.
ಕವರ್ ಹಾಕಿದ್ದೀವಿ. ಹ್ಞೂ
ಇದು ಈ ಈ ಒಂದೊಂದು ಗಿಡಕ್ಕೆ ಒಂದು ವಾರಕ್ಕೊಂದ್ಸಲ ನೀವು ಕಾಯಿ ಕಟಿಂಗ್ ಮಾಡ್ತೀರಲ್ಲ, ವಾರಕ್ಕೊಂದ್ಸಲ ಒಂದು ಒಂದು ಒಟ್ಟನ್ನು ಕಾಯಿ ಅನ್ನೋದನ್ನ ನೀವು ಸೇಲ್ ಮಾಡ್ತಾ ಇದ್ದೀರಾ.
ಹಾಂ, ವಾರಕ್ಕೊಂದ್ಸಲಿ. ಹ್ಞೂ, ಸಿಗ್ತಾ ಇದೆ. ಹೌದು,
ಪ್ರತಿ ಒಂದು ವಾರನ ಕಾಯಿ ಅನ್ನೋದನ್ನ ಕಟಿಂಗ್ ಮಾಡಿ ಮಾರ್ಕೆಟಿಗೆ ಕಳಿಸ್ತಾ ಇದ್ದೀರಾ.
ಕಟಿಂಗ್ ಮಾಡ್ತಾ ಇದ್ದೀವಿ. ಹ್ಞೂ
ಓಕೆ, ಆಮೇಲೆ ಗೊಬ್ಬರಗಳು ಅನ್ನೋದನ್ನ ಯಾವ ರೀತಿ ಕೊಡ್ತಾ ಇದ್ದೀರಾ?
ಸರ್, ಗೊಬ್ಬರ ಡ್ರಿಪ್ಪಲ್ಲಿ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಕೊಡ್ತೀವಿ.
ಓಕೆ, ಈಗ ನಾವು ಹೇಳ್ದಂಗೆ thirteen zero forty five, triple nineteen, calcium nitrate ಮತ್ತೆ ಮೈಕ್ರೋ ನ್ಯೂಟ್ರಿಯನ್ಸ್ ಇದು ಇದೆಲ್ಲ ಪ್ರತಿ ಹಂತದಲ್ಲೂ ಕೊಡ್ತಾ ಇದ್ದಾರೆ.
ಹ್ಞೂ, ಇದು ಪ್ಲಸ್ ಸೀವೀಡು, ಹ್ಯೂಮಿಕ್ಕು ಎಲ್ಲ ಕೊಡ್ತಾ ಇದ್ದೀವಿ ಸರ್.
ಹಾಂ, ಸೀವಿಡು, ಹುಮಿಕ್ಕು, ಫಲ್ವಿಕ್, ಅಮಿನೋ, ಸೀವಿಡ್ ಇವೆಲ್ಲ ಕೊಡ್ತಾ ಇದ್ದೀರಾ.
ಹಾಂ, ಎಲ್ಲ ಕೊಡ್ತೀವಿ.
ಹಾಂ, ಮತ್ತೆ ಕಾಯೆಲ್ಲ ಇದೆಲ್ಲ ಇದೇ ಥರ ಶೈನಿಂಗ್ ಬರ್ತಾ ಇದೆಲ್ಲ ಕಾಯಿ ನಿಮಗೆ?
ಹಾಂ ಹಾಂ, ಕಾಯಿ ಕವರ್ ಹಾಕ್ಬೇಕು ಸರ್, ಕಂಪಲ್ಸರಿ ಕವರ್ ಹಾಕ್ಬೇಕು.
ಹಾಂ, ಕವರ್ ಅಲ್ಲ, ಕವರ್ ಅದನ್ನೇ ಹೇಳಿದ್ದು ನಾನು ನಿಮಗೆ.
ಇದಕ್ಕೆ ಕವರ್ ಹಾಕಿದ್ರೆ ಚೆನ್ನಾಗಿ ಬರ್ತದೆ ಶೈನಿಂಗ್, ಶೈನಿಂಗು ಸೈಜು,
ಕವರ್ ಅನ್ನೋದು ಹಾಕಿದ್ರೆ ಮಾತ್ರ ಶೈನಿಂಗ್ ಬರುತ್ತೆ. ರೈತ ಬಾಂಧವರೇ, ಕವರ್ ಹಾಕಿದ್ರೆ ಮಾತ್ರ ಕಾಯಿ ಅನ್ನೋದು ನಿಮ್ಗೆ ಶೈನಿಂಗ್ ಬರುತ್ತೆ, ಕಾಯಿ ಅನ್ನೋದು ಉದುರೋದಿಲ್ಲ ನಿಮಗೆ.
ಶೈನಿಂಗು ಸೈಜು.
ಸೈಜ್ ಎಲ್ಲ ನೀಟಾಗಿ ಬರುತ್ತೆ, ನೋಡ್ಬೋದು ನೀವು. ಈ ರೀತಿ ಕವರ್ಗಳು ಕವರ್ ಹಾಕಿದ್ರೆ ಕಾಯಿ ಶೈನಿಂಗ್ ಇರುತ್ತೆ, ಊಜಿ ಅನ್ನೋದು ಬರೋದಿಲ್ಲ ನಿಮ್ಗೆ. ಸುಮಾರು ಜನ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ, ಆ ಬರೀ ಸ್ಪ್ರೇಗಳು ಮಾಡಿ ಅಂದ್ರೆ ಆಗಲ್ಲ.
ಹ್ಞೂ,
ಅದನ್ನ ಗಿಡಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಕೊಟ್ರೆ ಮಾತ್ರ ಗಿಡ ಅನ್ನೋ ಡೆವಲಪ್ಮೆಂಟ್ ಆಗತ್ತೆ. ಈ ಊಜಿಗಳು ಬುಟ್ಟಗಳು ಹಾಕೊಳ್ಳಿ, ಇಲ್ಲಿ ಕವರ್ಗಳು ಹಾಕೊಳ್ಳಿ. ಈಗ ಮಾರ್ಕೆಟ್ ಇಲ್ಲಿರೋದು ಮಾತ್ರ ಕವರು ಫೋಮ್ ಹಾಕಿದ್ರೆ ಮಾತ್ರ ಕಾಯಿಗೆ ಅನ್ನೋದು ಬೆಲೆ ಇರೋದು.
ಕವರ್ ಹಾಕಿದ್ರೇನೆ ತಗೊಳ್ಳೋದಿಲ್ಲ ಅಂದರೆ ತಗೊಳ್ಳಲ್ಲ, ತಗೊಳ್ಳಲ್ಲ ಕಾಯಿ.
ಹಾ, ಇಲ್ಲಾಂದ್ರೆ ಯಾರು ತಗೊಳಲ್ಲ. ಹ್ಮ್ ನೋಡಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಈಗ ಮಾರ್ಕೆಟ್ ಕಳ್ಸುವಂತ ಕಾಯಿಗಳು ಇವೆಲ್ಲ. ಇಲ್ಲಿ ನೋಡ್ಬೋದು ಪ್ರತಿ ಹಂತದಲ್ಲೂ. ಇಲ್ಲಿ ನೋಡಿ ಒಂದೊಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಕವರ್ಗಳನ್ನ ಹಾಕಿದ್ದಾರೆ.
ಹ್ಞೂ,
ಇದೆಲ್ಲ ಈಗ ಮಾರ್ಕೆಟ್ ಎಲ್ಲ ಹೋಗುತ್ತೆ ನೋಡಿ. ಇಲ್ಲಿ ಈ ಸ್ಟೇಜ್ ಅಲ್ಲಿ ನೋಡ್ಬೋದು ಇದೆಲ್ಲ ಜಪಾನೀಸ್ ಅನ್ನೋದು ಒರಿಜಿನಲ್.
ನೋಡಿ ಸರ್, ಇಲ್ಲಿ ಬಂದೈತೆ, ಇಲ್ಲಿ ಬಂದೈತೆ.
ಇಲ್ಲಿ ನೋಡಿ ನೋಡಿ ಒಂದೇ ಗಿಡಕ್ಕೆ ಒಂದೇ ನೋಡಿ ನೋಡಿ ಇಂಥವೆಲ್ಲ ಅವು ಸೈಜ್ ನೋಡ್ಕೊಂಡು ತಗೊಂತಾರೆ ನೋಡಿ ಎಷ್ಟೊಂದು ಶೈನಿಂಗ್ ಇದೆ ಅಂತ. ಇದು ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ತಳಿ. ಕರ್ನಾಟಕದಲ್ಲಿ ಹತ್ತು ಹೆಚ್ಚಾಗಿ ಹಂಡ್ರೆಡ್ ಪರ್ಸೆಂಟ್ ಹೊಂದಿಕೆ ಆಗಿರುವಂಥ ಹಣ್ಣು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ. ನಮ್ಮಲ್ಲಿ ಒಳ್ಳೆ ಅದ್ಭುತವಾಗಿ ರುಚಿ ಬರುತ್ತೆ ಇದು. ಸುಮಾರು ಜನ ತಿನ್ನ ಕಾಯಿಗಳು ಸಿಗ್ತಾನೆ ಇಲ್ಲ, ಇದು ಮಾರ್ಕೆಟ್ ಇಲ್ಲ ಬರ್ತಾ ಇಲ್ಲ ಇದು. ಯಾಕಂದ್ರೆ ಪ್ಲಾಂಟೇಶನ್ಗಳು ಕಡಿಮೆ ಮಾಡಿದ್ದಾರೆ. ಜಾಸ್ತಿ ಮಾಡಿದಷ್ಟು ಕಾಯಿಗಳನ್ನು ಜಾಸ್ತಿ ಸಂಖ್ಯೆನೂ ಸಿಗತ್ತೆ, ಒಳ್ಳೆ ರುಚಿ ಇರುತ್ತೆ.
ಫ್ಯೂಚರ್ಗೆ ಉಣ್ಬೇಕಂದ್ರೆ ಇದೇ ವೆರೈಟಿ.
ಹಾ, ಇದೇ ವೆರೈಟಿನೇ ಹಂಡ್ರೆಡ್ ಪರ್ಸೆಂಟ್. ನಾವು ರೈತರಿಗೆ ಹೇಳೋದು ಬಂದು ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಕ್ಕೆ ಹತ್ತು ಅಡಿ, ಒಂದು ಎಕರೆಗೆ ಎಂಟುನೂರು ಗಿಡ ಹಾಕ್ಕೋಬೋದು. ಕೆಲವ್ರು ಏನು ಮಾಡ್ತಾರೆ, ಗಿಡದಿಂದ ಗಿಡಕ್ಕೆ ಆರು ಅಡಿ ಮಾಡ್ತಾರೆ, ಸಾಲಿನ ಸಾಲಿಗೆ ಒಂಬತ್ತು ಅಡಿ ಮಾಡ್ತಾರೆ. ಆ ಅದು ಆ ಥರ ಮಾಡಿದ್ರು ನಿಮಗೆ ಆಲ್ಮೋಸ್ಟ್ ನಿಮ್ಗೆ ಎಂಟುನೂರು ಗಿಡನೇ ಬರೋದು ನಿಮ್ಗೆ ಅದು. ಈಗ ನಾವೇನು ಮಾಡ್ತೀವಿ, ಅಂತರ ಬೆಳೆ ಆಗಿ ನಾವೇನು ಮಾಡ್ತೀವಿ ಅಂದ್ರೆ ಗಿಡದಿಂದ ಗಿಡಕ್ಕೆ ಹದಿನೆಂಟು ಅಡಿ, ಸಾಲಿನ ಸಾಲಿಗೆ ಒಂಬತ್ತು ಅಡಿ, ಹದಿನೆಂಟು ಹದಿಗೆ ಬಟರ್ ಫ್ರೂಟ್ ಹಾಕ್ಸ್ತೀವಿ ನಾವು ಇದರಲ್ಲಿ. ಬಟರ್ ಫ್ರೂಟ್, ತೆಂಗು, ಅಡಿಕೆ, ಓಕೆ, ನಿಂಬೆ ಗಿಡ ಅಂತರ ಬೆಳೆಗೆ ಏನು ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೂ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸುಮಾರು ಜನ ತೆಂಗಿನ ಗಿಡ ಹಾಕಿದ್ದಾರೆ, ಅದರಲ್ಲಿ ಈ ಥರ ಸೀಬೆ ಗಿಡ ಹಾಕೊಂಡ್ರೆ ಒಳ್ಳೆ ಅನುಕೂಲ ಆಗುತ್ತೆ. ನೇರ್ಲಿಗೂ ಇದಕ್ಕೆ ಸಂಬಂಧನೇ ಇಲ್ಲ. ಅದ್ರ ಪಾಟಕ್ಕೆ ಅದು ಬರುತ್ತೆ, ಇದ್ರ ಪಾಟಕ್ಕೆ ಇದು ಬರುತ್ತೆ. ಒಂದು ಎಕರೆಗೆ ಬಂದು ನಿಮಗೆ ಡ್ರಿಪ್ ಎಲ್ಲ ಸೇರ್ಕೊಂಡ್ರೆ ಒಂದೂವರೆ ಲಕ್ಷ ಆಗುತ್ತೆ ನಿಮಗೆ. ಡ್ರಿಪ್ ಇರಿಗೇಷನ್ದು ಅದು ಇದೆಲ್ಲ ಸೇರಿದ್ರೆ ನಿಮ್ಗೆ ಒಂದೂವರೆ ಲಕ್ಷ ಹಂಡ್ರೆಡ್ ಪರ್ಸೆಂಟ್ ಖರ್ಚು ಅನ್ನೋದು ಬರುತ್ತೆ ನಿಮಗೆ. ಇದು ಗಿಡ ನೆಟ್ಟಾದ್ಮೇಲೆ ಒಂಬತ್ತು ತಿಂಗಳು ಬರುತ್ತೆ.
ಬರುತ್ತೆ ಸರ್. ನಾವು ಗಿಡ ಆದ್ಮೇಲೆ ಹಾಕಿದ ತಕ್ಷಣ ಪಿಂದೆಗಳು ಬರ್ತಾನೆ ಇರ್ತವೆ. ನಾವು ಒಂದು ವರ್ಷದವರೆಗೂ ಬಿಡಲ್ಲ ಕಾಯಿ, ಆಮೇಲೆ ಬಿಡ್ತೀವಿ.
ಒಂಬತ್ತು ತಿಂಗಳಾದ್ಮೇಲೆ ಫಸಲು ಬಿಡ್ಬೋದು ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ಗಿಡದಿಂದ.
ಪರ್ ಇಯರ್ ಒಂದು ಗಿಡದಿಂದ ಮೂವತ್ತು ನಲ್ವತ್ತು ಕೆ ಜಿ ತೆಗಿಬೋದು, ಸ್ಟೆಪ್ ಬೈ ಸ್ಟೆಪ್ಪು.
ಇದು ನೋಡಿ ಆ್ಯಕ್ಚುಲಿ ಬಂದು ಇದು ಮೊದಲನೇ ವರ್ಷ ಬಂದು ಒಂದೇ ಸಲ ತಗೋಬೇಕು, ಎರಡನೇ ವರ್ಷದಿಂದ ಇಡೀ ವರ್ಷನೂ ತಗೋಬೋದು.
ಹ್ಞೂ,
ಆ್ಯಕ್ಚುಲಿ ವರ್ಷಕ್ಕೆ ಎರಡು ಎರಡು ಸಲದ ತಗೋಬೋದು ನೀವು. ವರ್ಷಕ್ಕೆ ಎರಡು ಫಸಲ ತಗೋಬೋದು, ಇಲ್ಲಾಂದ್ರೆ ಇಡೀ ವರ್ಷನೂ ತಗೋಬೋದು ನೀವು.
ಇಲ್ಲ ಕಂಟಿನ್ಯೂಸ್ ಆಗಿ ತೆಗಿಬೋದು.
ಇದಕ್ಕೆ ಯಾವುದೇ ರೀತಿ ಸೀಸನ್ ಇಲ್ಲ. ಕಟಿಂಗ್ ಮಾಡ್ತಾ ಇದ್ರೆ ಚಿಗುರುಗಳು ಬಂದು ಹೂವು ಪಿಂದೆ ಅನ್ನೋದು ಬಂದೇ ಬರ್ತಾ ಇದೆ ಇದು. ಇದಕ್ಕೆ ಯಾವುದೇ ರೀತಿ ಸೀಸನ್ ಇಲ್ಲ ಇದಕ್ಕೂ. ನಮ್ಮ ಕರ್ನಾಟಕದಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿರೋ ವೆರೈಟಿ ಜಪಾನೀಸ್ ರೆಡ್ ಡೈಮಂಡು. ಇದು ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಒಂದು ಕಡೆನೂ ಬೆಳಿಬೋದು ಇದಕ್ಕೂ. ಇದಕ್ಕೆ ಯಾವುದೇ ರೀತಿ ಸೀಸನ್ ಇಲ್ಲ. ಮಣ್ಣಾಗ ಮಣ್ಣಾಗಲಿ, ಕಪ್ಪು ಮಣ್ಣು, ಕೆಂಪು ಮಣ್ಣು, ಯಾವುದೇ ಮಣ್ಣಾಗಲಿ ಹೊಂದಿಕೆ ಆಗತ್ತೆ ಇದು. ನೋಡಿ, ಪ್ರೂಮಿಂಗ್ ಅನ್ನೋದು, ಕಟಿಂಗ್ ಅನ್ನೋದನ್ನ ಫಸ್ಟ್ ನಾವೇನು ಮಾಡಿದ್ವಿ, ನೆಲದಿಂದ ಒಂದು ಅಡಿ ಬಿಟ್ಟು ಇಲ್ಲಿ ಕಟಿಂಗ್ ಮಾಡಿದ್ವಿ. ಇಲ್ಲೊಂದು ಎರಡು ಬ್ರಾಂಚಸ್ ಬಂದಿದೆ. ಎರಡು ಬ್ರಾಂಚಸ್ ಎರಡು ಅಡಿ ಬಂದ್ಮೇಲೆ ತಿರ್ಗಾ ಒಂದು ಅಡಿ ಕಟಿಂಗ್ ಮಾಡಿದ್ವಿ. ಒಂದು ಅಡಿ ಕಟಿಂಗ್ ಮಾಡಿದ್ರೆ ನಾಲ್ಕು ಬಂದಿದೆ. ನಾಲ್ಕು ಅಡಿ ನಾಲ್ಕು ಬ್ರಾಂಚಸ್ ಬಂದಿದೆ. ನಾಲ್ಕು ಬ್ರಾಂಚಸ್ ಎರಡು ಅಡಿ ಬಂದ್ಮೇಲೆ ತಿರ್ಗಾ ಒಂದು ಅಡಿ ಕಟಿಂಗ್ ಮಾಡಿದ್ವಿ. ಇಲ್ಲಿ ಕಟಿಂಗ್ ಮಾಡಿದ್ರೆ ತಿರ್ಗಾ ಎರಡು ಬ್ರಾಂಚಸ್ ಬಂದ್ಮೇಲೆ ಇಲ್ಲಿ ತಿರ್ಗಾ ಒಂದಡಿ ಕಟಿಂಗ್ ಮಾಡಿದ್ವಿ. ಇಲ್ಲಿಂದ ನಾಲ್ಕು ಬ್ರಾಂಚಸ್ ಬಂದಿದೆ. ನಾಲ್ಕು ಬ್ರಾಂಚಸ್ ಮತ್ತೆ ಒಂದಡಿ ಬಂದ್ಮೇಲೆ ಅರ್ಧ ಅಡಿ ಕಟಿಂಗ್ ಮಾಡಿದ್ವಿ, ತಿರ್ಗಾ ಅರ್ಧ ಅಡಿ ಬ್ರಾಂಚಸ್ ಬಂದಿದೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಕಟಿಂಗ್ ಅಲ್ಲಿ ಮಾಡ್ಕೋಬೇಕು. ಪ್ರೂಮಿಂಗ್ ಅನ್ನೋದು ಎಷ್ಟು ಮಾಡ್ಕೊಂಡ್ರೆ ಅಷ್ಟೊಂದು ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಗಿಡಕ್ಕೆ ಹ್ಯೂಮಿಡಿಟಿ ಪವರ್ ಸಿಗುತ್ತೆ, ತಾಳ್ಮೆನೂ ಸಿಗುತ್ತೆ, ಬುಡ ದಪ್ಪ ಆಗುತ್ತೆ, ಆದಾಯನೂ ಜಾಸ್ತಿ ಬರುತ್ತೆ ನಮಗೆ. ಯಾಕಂದ್ರೆ ಎಷ್ಟು ನಾವು ಕಟಿಂಗ್ ಅಲ್ಲಿ ಮಾಡ್ತಿರಲ್ಲ ಅಷ್ಟೊಂದು ಆದಾಯನ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ನಮಗೆ. ಬ್ರಾಂಚಸ್ ಅನ್ನೋದು ಮಕ್ಕಳನ್ನು ತುಂಬ ಉತ್ಪತ್ತಿ ಮಾಡ್ಕೊತದೆ, ಹೂವು ಪಿಂದನ್ನು ಜಾಸ್ತಿ ಬರುತ್ತೆ ನಮ್ಗೆ. ಅದನ್ನ ಪ್ರೂಮಿಂಗ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಇದು ಎರಡನೇ ವರ್ಷದಿಂದ ನಿಮಗೆ ವರ್ಷಕ್ಕೆ ನಾಲ್ಕು ಸಲ ಕಟಿಂಗ್ ಮಾಡಬೇಕು. ಕಾಯಿ ಇರುವಾಗನೂ ಕಟಿಂಗ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನೋಡಿ, ನಾವು ಇಲ್ಲಿ ಕಾಯಿ ಇದೆ, ಇಲ್ಲಿ ಮೇಲೆ ಚುರುಗ್ ಇಲ್ಲಿ ಕಟಿಂಗ್ ಮಾಡಿದ್ವಿ, ಇಲ್ಲಿಂದ ಬ್ರಾಂಚಸ್ ಬರುತ್ತೆ. ಇದಕ್ಕೇನು ಒಂದು ಹದಿನೈದು ಇಪ್ಪತ್ತು ಹೂವು ಪಿಂದನ್ನು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿಂದ ಎರಡು ಅಡಿ ಬಂದಿತ್ತು, ಒಂದಡಿ ಕಟಿಂಗ್ ಮಾಡಿದ್ವಿ. ತಿರ್ಗಿ ಇಲ್ಲಿ ಅರ್ಧ ಅರ್ಧ ಅಡಿ ಬಂದಿದೆ, ಹೂವು ಪಿಂದನ್ನೋದು ಬಂದಿದೆ ನೋಡಿ ಆಟೋಮೆಟಿಕ್ಲಿ. ಇದು ಎರಡು ಅಡಿ ಬಂದ್ಮೇಲೆ ತಿರ್ಗಾ ಒಂದಡಿ ಕಟಿಂಗ್ ಮಾಡ್ತೀವಿ. ಕಟಿಂಗ್ ಆದ್ಮೇಲೆ ತಿರ್ಗಾ ಹೂವು ಪಿಂದನ್ನು ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಈ ಗಿಡಕ್ಕೆ ನೋಡಿ ನೋಡಿ ಇಲ್ಲಿ ಮೊದಲು ಇಲ್ಲಿ ಕಟಿಂಗ್ ಮಾಡಿದ್ವಿ ನಾವು ನೋಡಿ ಇಲ್ಲಿ. ಓಕೆ, ಇದನ್ನು ಎರಡು ಅಡಿ ಬಂದು ತಿರ್ಗಾ ಒಂದಡಿ ಕಟಿಂಗ್ ಮಾಡಿದ್ವಿ. ಒಂದು ಅಡಿ ಕಟಿಂಗ್ ಆದಮೇಲೆ ತಿರ್ಗಾ ಒಂದು ನಾಲ್ಕು ಇಂಚ್ ಆದಮೇಲೆ ಫ್ಲವರಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಮೊದಲನೇ ವರ್ಷ ಬಂದು ನಿಮ್ಗೆ ಆರಿಂದ ಏಳು ಟನ್ ತಗೋಬೋದು ಮೊದಲನೇ ವರ್ಷ ಒಂದು ಎಕರೆಗೆ ಎಂಟುನೂರು ಗಿಡಕ್ಕೆ. ಓಕೆ, ಎರಡನೇ ವರ್ಷ ಬಂದು ನೀವು ಎರಡು ಕಟಿಂಗ್ ತಗೊಂತಿ ಅಂತಂದರೆ ಫಸ್ಟ್ ಕಟಿಂಗ್ ಬಂದು ಒಂದು ಹತ್ತು ಕೆ ಜಿ ತಗೋಬೋದು, ಎರಡನೇ ಕಟಿಂಗ್ ಬಂದು ಹತ್ತು ಕೆ ಜಿ ತಗೋಬೋದು. ಇಲ್ಲ ಇಡೀ ವರ್ಷ ತಗೊಂತಿ ಅಂತಂದರೆ ಎರಡನೇ ವರ್ಷ ಒಂದು ಗಿಡದಿಂದ ಹದಿನೈದಿಂದ ಇಪ್ಪತ್ತು ಕೆ ಜಿ ಹಂಡ್ರೆಡ್ ಪರ್ಸೆಂಟ್ ತಗೋಬೋದು. ಅಂದರೆ ಸ್ಟೆಪ್ ಬೈ ಸ್ಟೆಪ್ ತಗೋಬೇಕು. ಒಂದು ಐವತ್ತು ಗ್ರಾಮ್ ಇರುತ್ತೆ, ಒಂದು ನೂರು ಗ್ರಾಮು, ನೂರೈವತ್ತು ಗ್ರಾಮು, ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮು, ಮುನ್ನೂರು ಗ್ರಾಮು, ಮುನ್ನೂರೈವತ್ತು ಗ್ರಾಮು. ಮಾರ್ಕೆಟಲ್ಲಿ ಸೇಲ್ ಆಗೋದು ಬಂದು ಮುನ್ನೂರಿಂದ ಮುನ್ನೂರೈವತ್ತು ಗ್ರಾಮ್ ಕಾಯಿ ಇರೋದಕ್ಕೆ ಬೇಡಿಕೆ ಇರೋದು. ಅದಕ್ಕೆ ನಾವು ಫಸ್ಟ್ ಕವರ್ ಹಾಕಬೇಕು, ಮಾರ್ಕೆಟ್ ಕಳಿಸ್ಬೇಕು, ಫೋಮ್ ಹಾಕಿ ಕೊಡಬೇಕು ಅವ್ರಿಗೆ. ಆವಾಗ ಅನ್ನೋದು ಬೇಡಿಕೆ ಅನ್ನೋದು ಸಿಗುತ್ತೆ ನಮಗೆ. ಫೋಮು ಕವರ್ ಇಲ್ಲ ಅಂದರೆ ಅವ್ರು ತೊಗೊಳಲ್ಲ, ಶಾಪಿಂಗ್ ಮಾಲಲ್ಲಿ
ಕವರ್ ಇಲ್ಲ ಅಂದರೆ ತಗೊಳ್ಳೋದೇ ಇಲ್ಲ ಸರ್, ಕವರ್ ಹಾಕ್ಲೇಬೇಕು.
ತೊಗೊಳ್ಳೋದಿಲ್ಲ. ಗಿಡ ನಾಟಿ ಮಾಡಿದ ತಕ್ಷಣ ಓಕೆ ಒಂದು ಹದಿನೈದು ದಿವಸ ಬಂದು ಪ್ರತಿದಿನ ಒಂದು ಗಂಟೆ ನೀರು ಕೊಡಬೇಕು. ಒಂದು ಗಿಡಕ್ಕೆ ಎಂಟು ಲೀಟ್ರ್ ನೀರು ಬೇಕು. ಒನ್ ಅವರ್ ಆನ್ ಮಾಡಿದ್ರೆ ನಾವು ಎಂಟು ಲೀಟ್ರ್ ನೀರು ಗಿಡಕ್ಕೆ ಬೇಕು. ಒಂದು ಹತ್ತು ಹತ್ತು ಹದಿನೈದು ದಿವಸ ಮಾತ್ರ. ಹದಿನೈದು ದಿವಸ ಆದಮೇಲೆ ಒಂದಿನ ಬಿಟ್ಟು ಒಂದಿನ, ಡೇ ಬೈ ಡೇ, ಒಂದಿನ ಬಿಟ್ಟು ಒಂದಿನ ಒಂದು ಗಂಟೆ ನೀರು ಕೊಟ್ಟರೆ ಸಾಕು. ನೀರು ಜಾಸ್ತಿ ಏನು ಕೇಳಲ್ಲ ಇದು. ಇದು ಸೀಬೆ ಅಂದ್ರೆ ಶೀತ ಶೀತ ಸೀಬೆ ಗಿಡಕ್ಕೆ ಜಾಸ್ತಿ ಕೊಟ್ಬಿಟ್ರೆ ಅದು ವಿಲ್ಟ್ ಬಂದ್ಬಿಡ್ತದೆ, ನೆಮಟೋಡ್ಗಳು ಶುರು ಆಗುತ್ತೆ. ನೀರು ಅದನ್ನು ಅತಿ ಕಡಿಮೆ ಬೇಕು ಇದಕ್ಕೂ ಸೀಬೆ ಗಿಡಕ್ಕೆ. ಗೊಬ್ಬರ ನೋಡಿ, ಈಗ ವರ್ಷಕ್ಕೆ ಬಂದು ಇದು ಮೂರು ಸಲ ಗೊಬ್ಬರ ಕೊಡ್ತಾ ಇದ್ರೆ, ಕೊಟ್ಟಿಗೆ ಗೊಬ್ಬರ ಒಂದು ಒಂದು ಟ್ರಾಕ್ಟರ್ ಗೊಬ್ಬರಕ್ಕೆ ನೂರು K G single super phosphate, ಒಂದು ನೂರು K G M O P muriate of potash, ಮತ್ತು ಒಂದು ಐವತ್ತು K G trichoderma viride, okay, ಮತ್ತು ಕೊಟ್ಟಿಗೆ ಗೊಬ್ಬರ, ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇವೆಲ್ಲ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ಒಂದೊಂದು ಮಂಕ್ರಿ, ಅಂದರೆ ಒಂದು ಹತ್ತರಿಂದ ಹದಿನೈದು ಹದಿನೈದು ಕೆ ಜಿ ಅನ್ನೋದನ್ನು ಗಿಡದಿಂದ ಒಂದು ಅಡಿ ದೂರ ಕೆಳಗಡೆ ಒಂದು ಅರ್ಧ ಅಡಿ ಮಣ್ಣು ತೋಡಿ ಒಳಗಡೆಗೆ ಮಣ್ಣು ಮುಚ್ತಾ ಇದ್ದೀವಿ. ಮತ್ತು ಈಗ ಕಂಟಿನ್ಯೂ ಇವ್ರು ಕಾಯಿ ತೊಗೊತಾ ಇದ್ರಲ್ಲ, ಕಂಟಿನ್ಯೂ ವಾರಕ್ಕೆ ಒಂದ್ಸಲ ಏನು ಮಾಡ್ತಾರೆ ಇವರು, thirteen zero forty five, triple nineteen, calcium nitrate, micro nutrients, okay, boron, ಇಂಥವೆಲ್ಲ ವಾರಕ್ಕೆ ಒಂದ್ಸಲ ಹದಿನೈದು ದಿವಸಕ್ಕೆ ಒಂದ್ಸಲ ಡ್ರಿಪ್ ಮುಖಾಂತರ ಬಿಡ್ತಾ ಇರ್ತಾರೆ. ಈ ರೀತಿ ಬಿಡೋದ್ರಿಂದ ಕಾಯಿ ಶೈನಿಂಗ್ ಬರುತ್ತೆ ನಿಮಗೆ, ಕಾಯಿ ರುಚಿ ಬರುತ್ತೆ ನಿಮಗೆ, ಹೂವು ಪಿಂದ ಎಷ್ಟೇ ಬಂದು ತಡ್ಕೊತದೆ ಇದು.
ನಮ್ಮ ಲೈಫಲ್ಲೇ ನಾವು ಇಂಥ ಸೀಬೆನ ತಿಂದಿಲ್ಲ. ಚಿಕ್ಕ ಹುಡುಗನಾಗಿಂದ ಚೇಪೆಕಾಯಿ ತಿಂದಿದ್ದೀವಿ, ಆದರೆ ಇಂಥ ಸೀಬೆ ನನಗೆ ಅದೃಷ್ಟ ಸಿಕ್ಕಿರೋದು. ನಾವು ಏನೋ ಅಂದ್ಕೊಂಡು ಉಣ್ದಾಗ ನಮ್ಗೆ ಇಷ್ಟು ಟೇಸ್ಟ್ ಐತೆ ಅಂತ ಗೊತ್ತಿಲ್ಲ. ಕಾಯಿ ಬಂದಮೇಲೆ ತಿಂದಮೇಲೆ ಅದ್ರ ರುಚಿ ಗೊತ್ತಾಗ್ತೈತೆ. ಯಾರನ್ನ ರೈತರು ಬೇಕಂದ್ರೂ ಈ ವೆರೈಟಿನೇ ಹಾಕ್ಬೋದು. ತಿನ್ನೋರು ಯಾರನ್ನ ಬೇಕು ಅಂದರೆ ನಮ್ಮ ತೋಟಕ್ಕೆ ಬಂದು ನೇರವಾಗಿ ತಗೊಂಡೋಗ್ಬೋದು. ಒಂದ್ಸಲಿ ತಿಂದರೆ ಮತ್ತೆ ಯಾರು ಬಿಡಲ್ಲ ಇದನ್ನ ತಿನ್ನೋಕೆ. ಕಲ್ಲಂಗಡಿ, ಆ್ಯಪಲ್ಲು, ಚೇಪೆಕಾಯಿ ಮೂರು ಮಿಕ್ಸ್ ಮಾಡಿದ್ರೆ ಹೆಂಗೈತೋ ಹಂಗೈತೆ ಟೇಸ್ಟು. ಬೀಜನೂ ಕಮ್ಮಿ, ಕಾಯಿ ತುಂಬ ಮೆತ್ತವೈತೆ ತಿನ್ನೋದಕ್ಕೆ. ಕಾಯಿ ನಂಬ್ಲಕ್ಕಾಗಲ್ಲ ಅನ್ನೋರು ಕೂಡ ತಿನ್ಬೋದು ಇದನ್ನ.
ನೋಡಿ, ಆ್ಯಕ್ಚುಲಿ ಬಂದು ಇದರಲ್ಲಿ ಐದು ರೋಗಗಳು ಬರ್ತದೆ. ಒಂದು ಬಂದು ನಿಮಗೆ ಮಿಲಿ ಬಗ್ ಅಂತ ಒಂದು, ಓಕೆ, ಎಲೆ ಕೆಳಗಡೆ ಬರ್ತದೆ ಮಿಲಿ ಬಗ್ ಅಂತ ಬರುತ್ತೆ. ಮಿಲಿ ಬಗ್ ಒಂದು, ನೆಮಟೋಡ್ ಒಂದು, ಈ ಊಜಿ ರೋಗ ಒಂದು, ಸರಿನಾ, ಊಜಿ ರೋಗ ಒಂದು, ಈ ಫಂಗಿಸೈಡ್ ಅಂದರೆ ಕಾಯಿ ಮೇಲೆ ಚುಕ್ಕಿ ರೋಗ ಅಂತ ಬರ್ತದೆ, ಆ ಚುಕ್ಕಿ ರೋಗ ಒಂದು. ಈ ನಾಲ್ಕು ಕಣ್ ಖಂಡಿತ ನೋಡ್ಕೋಬೇಕಾಗತ್ತೆ ಅದನ್ನ. ಸುಮ್ಮನೆ ಸುಮಾರು ಜನ ಇಪ್ಪತ್ತು ವರ್ಷ ಬರುತ್ತಂತಾರೆ, ಇದೆಲ್ಲ ಸುಳ್ಳು. ಹನ್ನೆರಡು ವರ್ಷ ಮಾತ್ರ ಬಾಳಿಕೆ ಬರುತ್ತೆ. ಅದಕ್ಕೆ ನೀಟಾಗಿ ಕರೆಕ್ಟಾಗಿ ಗೊಬ್ಬರಗಳು ಕೊಟ್ಟು ನೀಟಾಗಿ ನೋಡಿಕೊಂಡ್ರೆ ಹನ್ನೆರಡು ಹನ್ನೆರಡು ವರ್ಷ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಈಗ ಸುಮಾರು ಜನ ನಲವತ್ತು ಐವತ್ತು ಲಕ್ಷ ಅಂತಾರೆ, ಅದೆಲ್ಲ ಬೇಡ. ಖರ್ಚೆಲ್ಲ ಕಳೆದು ಒಂದು ಆರರಿಂದ ಏಳು ಲಕ್ಷ ಬಂದರೆ ಸಾಕು ಎಕರೆಗೆ.
ನಾವು ಫಸ್ಟ್ ಇಂಡಿಯಾಲ್ಲಿ ರೈತರು ಉದ್ಧಾರ ಆಗ್ಬೇಕಂದ್ರೆ ಫಸ್ಟ್ ಅವ್ರು ಮಾ ಬೆಳೆದಿದ್ದನ್ನ ಅವ್ರು ಮಾರೋದು ಕಲ್ತ್ಕೋಬೇಕು. ಆವತ್ತು ಅವರು ರ- ರೈತ ರಾಜು ಅಂತಾರಲ್ವಾ, ಅದಕ್ಕೆ ಈಕ್ವಲ್ ಆಗ್ತಾರೆ. ಆವತ್ತು ಲಕ್ಷ ಅನ್ನೋದು ಗ್ಯಾರಂಟಿ, ಲೆಕ್ಕ ಇಲ್ಲ ಕಾಸು. ನೀವೇ ಆಶ್ಚರ್ಯ ಪಡ್ತೀರಾ. ಇನ್ನು ಮನೆಯವರೇ ಮಾಡ್ಕೊಂಡು ಒಂದು ಎಕರೆ ಹಾಕ್ಕೊಂಡು ಅವರೇ ಮಾರ್ಕೊಂಡ್ರೆ ಇದ್ರಷ್ಟಿರೋ ದುಡ್ಡು ಯಾವುದ್ರಲ್ಲೂ ನೋಡೋಕ್ಕಾಗಲ್ಲ. ಅವರು ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಲ್ವತ್ತು ರೂಪಾಯಿಗೆ ತಗೊಂಡ್ರು. ಅವರು ತಗೊಂಡೋಗಿ ಇನ್ನು ಮೇಯ್ನ್ ವ್ಯಾಪಾರಿಗೆ ಎಂಬತ್ತು ರೂಪಾಯಿಗೆ ಕೊಡ್ತಾಯಿದ್ರು. ಅವ್ರು ತಗೊಂಡೋಗಿ ರಿಟೇಲಲ್ಲಿ ನೂರೈವತ್ತು ಇನ್ನೂರು ರೂಪಾಯಿ ಮಾರ್ತಾರೆ. ನಾವೇ ರೋಡ್ ಸೈಡು ಒಂದು ಅಂಗಡಿ ಇಕ್ಕೊಂಡು, ಇಲ್ಲ ಏನೋ ಒಂದು ಅರೆ ಆಟೋ ಗಿಟೋ ಮಾಡಿಕೊಂಡು ನಾವೇ ಸೇಲ್ ಮಾಡಿದ್ರೆ ನೂರು ರೂಪಾಯಿಗೆ ಮಾಡಿದ್ರು ಒಳ್ಳೆ ದುಡ್ಡಾಗತ್ತೆ.
ಆ್ಯಕ್ಚುಲಿ ಬಂದು ನಾನು ಸಣ್ಣ ಪುಟ್ಟ ರೈತರಿಗೆ, ಹತ್ತು ಗುಂಟೆ ಇಪ್ಪತ್ತು ಗುಂಟೆ ರೈತರಿಗೆ ಹೇಳೋದೊಂದೇ, ನೀವು ಬೆಳೆದಿರಕ್ಕಂಥ ಒಂದು ಹಣ್ಣನ್ನ ನೀವೇ ಮಾರಾಟ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ಯಾರೋ ಬರ್ತಾರೆ, ಯಾರೇ ತೊಗೊಂಡೋಗ್ತಾರೆ ಅಂತ ಅನುಕೂಲ ಇದು ಆಗಬಾರ್ದು. ಆ್ಯಕ್ಚುಲಿ ಬಂದು ನೀವು ನಿಮ್ಮ ಒಂದು ತಾಲೂಕ, ನಿಮ್ಮ ಒಂದು ಡಿಸ್ಟಿಕ್ಕಲ್ಲಿ ಒಂದು ನಾಲ್ಕು ರಸ್ತೆಗಳಿರ್ತದೆ. ಆ ನಾಲ್ಕು ರಸ್ತೆದಲ್ಲಿ ಒಬ್ಬ ದಿನ ಒಂದು ಐವತ್ತು ಕೆ ಜಿ ಇಟ್ಕೊಂಡು ನೀವು ಒಂದು ಅರವತ್ತು ರೂಪಾಯಿ ಇಟ್ಕೊಂಡ್ರು ಐವತ್ತು ಕೆ ಜಿ ಎಷ್ಟಾಗತ್ತೆ?
ಹ್ಞೂ, ಮೂರು ಸಾವಿರ ಆಯ್ತು.
ಮೂರು ಸಾವಿರ ಆಗುತ್ತೆ.
ಮೂರು ಸಾವಿರ ಆಗುತ್ತೆ.
ಹ್ಞೂ,
ಲೇಬರ್ಗೆ ಒಂದು ನಾನ್ನೂರು ರೂಪಾಯಿ ಕೊಟ್ಟರು ಎರಡು ಸಾವಿರದ ಆರುನೂರು ರೂಪಾಯಿ ಉಳಿತಾಯ ಆಗತ್ತಲ್ಲ ನಮಗೆ.
ಹೌದೌದು.
ಬೇಡ ಸರ್, ಎರಡು ಸಾವಿರ ಮಿಚ್ಚ ಆಗಲಿ ಸರ್.
ತಿಂಗ್ಳಿಗೆ
ಹಾಂ, ಎರಡು ಸಾವಿರ ಬಂದರೂ ಸಹಿತ
ಹಾಂ, ದಿನಕ್ಕೆ ಎರಡು ಸಾವಿರ ಮಿಚ್ಚ
ತಿಂಗ್ ತಿಂಗ್ಳಿಗೆ
ತಿಂಗಳಿಗೆ ಎಷ್ಟಾಗತ್ತೆ ನಮಗೆ?
ಅರವತ್ತು ಸಾವಿರ ಆಗುತ್ತೆ.
ಐವತ್ತು ಸಾವಿರ ಮೇಲೆ ಆಯ್ತು
ಅರವತ್ತು ಸಾವಿರ ಆಗುತ್ತೆ.
ಹ್ಞೂ, ಆರಾಮಾಗಿ.
ಯಾರ ಹತ್ರ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ಇಲ್ಲಲ್ಲ.
ಹೌದು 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 ಹೌದು
ಸರ್.
ಸುಮಾರು ಜನ ಏನು ಏನಪ್ಪ ಅಂತಂದ್ರೆ, ಈಗ ಯಾರು ಬರ್ತಾರೆ, ಯಾರು ತಗೊಂತಾರೆ ಅಂತಂದ್ರೆ ನಾವು ಕ್ರಿಯೇಟ್ ಮಾಡ್ಬೇಕು ಅದನ್ನ.
ಹ್ಞೂ, ನಾವು ಇಳಿಬೇಕು ಸರ್. ನಾ
ಮಾರ್ಕೆಟ್ ನಾವು ಓನಾಗಿ ಕ್ರಿಯೇಟ್ ಮಾಡ್ಕೊಂಡ್ರೆ ಆಗತ್ತೆ ಅದನ್ನ. ಸುಮಾರು ಜನ ಯಾರು ತಗೊಂತಾರೆ, ಎಲ್ಲಿದೆ ಮಾರ್ಕೆಟ್, ಏನ್ ಮಾಡ್ತಾರೆ ಅಂತಾರೆ.
ಸರ್ ನಾವು ಹಂಗೆ ನಮ್ಮ ಮನೇಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಇವತ್ತು ಐವತ್ತು ಕೆ ಜಿ ಹೋಗುತ್ತೆ ದಿನಕ್ಕೆ. ನಮ್ಮ ತಂಗಿಯವ್ರ ಮನೇಲಿ ಮಾಡ್ತೀವಿ, ಅವ್ರು ಐವತ್ತು ಕೆ ಜಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಹಿಂಗೆ ಗೊತ್ತೇ ಅವ್ರಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಳ್ಳಿ ಬಿಡಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ಹ್ಞೂ
ನೋಡಿ, ಇವಾಗ ಚಾರ್ಜಿಂಗ್ ಸ್ಕೇಲ್ಗಳು ಬಂದಿದ್ದಾವೆ.
ಹ್ಞೂ
ಒಂದು ಹೆಣ್ಮಕ್ಳನ್ನ ನಾವು ದಿನ ಕೂಲಿ ಕರ್ಕೊಂಡೋಗಿ ದಿನ ಒಂದು ಐವತ್ತು ಕೆ ಜಿ ಹರಿದು ಅವ್ರು ಕೊಟ್ರೆ ಒಂದು ಕಡೆ ಹೋಗಿ ಜಾಗದಲ್ಲಿ ಹೋಗಿ ಮಾರಾಟ ಮಾಡ್ಕೊಂಡ್ರು ದಿನ ಮೂರು ಸಾವಿರ ಬರುತ್ತೆ.
ಸರ್, ಜ ಜನ ತಿನ್ನೋರ್ಗೂ ಖುಷಿ ಪಡ್ತಾರೆ.
ಅರವತ್ತು ರೂಪಾಯಿ ಕೆ ಜಿ ಇಟ್ಕೊಂಡು ಸಾಕಲ್ಲ, ಅನುಕೂಲ ಆಗತ್ತೆ. ಒಂದ್ಸಲ ತಿಂದ್ಮೇಲೆ
ಹೌದು, ಅವರು ಕಮ್ಮಿ ರೇಟ್ ಸಿಗುತ್ತಲ್ಲ.
ಕಮ್ಮಿ ಹಾಂ ಕಮ್ಮಿ ರೇಟಿಗೆ ಸಿಕ್ಕತ್ತೆ
ಹಾಂ, ಬೇರೆ ಫ್ರೂಟ್ಸ್ ಅಂಗಡಿಗೆ ಹೋದಾಗ ಇನ್ನೂರು.
ಹಾ ಅಲ್ಲ, ಒಂದ್ಸಲ ತಿಂದ್ಮೇಲೆ ಅವ್ರು ಹತ್ತು ಜನ ಕೇಳ್ತಾರೆ, ಹತ್ತು ಜನ ಹೋಗಿ ಮೂವತ್ತು ಜನ
ಹೌದು ಹೌದು
ಸರ್. ರೇಟ್ ಕಮ್ಮಿ ಸರ್, ಎಂಬತ್ತು
ಕೇಳ್ತಾರೆ.
ಹೌದೌದು.
ರೂಪಾಯಿಗೆ ಎಲ್ಲಿ ಸರ್ ಸಿಗ್ತದೆ ಇವತ್ತು?
ಹ್ಞೂ, ಒಳ್ಳೆ ಒಳ್ಳೆ ಫ್ರೂಟ್ಸ್ ಅಂಗಡಿಯಲ್ಲಿ ತೆಗಿಬೇಕಾದ್ರೆ ಒಂದು ನೂರ ಅರವತ್ತು ಇನ್ನೂರು ರೂಪಾಯಿ ತಗೊಂತಾನೆ.
ನಮ್ಮ ಮನೇಲಿ ಕೊಡ್ತಾ ಇದ್ದೀವಿ. ಆ ತಿನ್ನೋರು ನೆಮ್ಮದಿಯಾಗಿ ತಿಂತಾರೆ.
ನೋಡಿ, ಈಗ
ಯಾ
ಆ್ಯಪಲ್ಗನ ಚೆನ್ನಾಗೈತೆ ಇದು.
ಈಗ ಜಪಾನೀಸ್ ಅನ್ನೋದನ್ನ ರೈತರ ಕಡೆ ನಲವತ್ತೈವತ್ತು ರೂಪಾಯಿ ತಗೊಂಡು ನೂರ ಹತ್ತು ರೂಪಾಯಿ ಸ್ಟಿಕ್ಕರ್ ಹಾಕಿ ಮಾರ್ತಾ ಇದ್ದಾರೆ.
ಹ್ಞೂ, ಮಾಡ್ತಾರೆ.
ಹೌದೌದು
ನಮ್ ಜನ ಏನಪ್ಪಾ ಅಂತಂದ್ರೆ ಬರೀ ಒಂದೇ ಮೆಂಟಾಲಿಟಿ ಇರುತ್ತೆ ಅಷ್ಟೇ. ಅದನ್ನ ನಾವು ಬೆಳೆಸ್ಬೇಕು, ಯಾರೋ ಬಂದು ತಗೊಂಡ್ ಹೋಗ್ಬೇಕು, ನಾವು ಬೆಳೆಸ್ಬೇಕು, ಯಾರೋ ಬಂದು ತಗೊಂಡ್ ಹೋಗ್ಬೇಕು ಅಷ್ಟೇ.
ಬೆಳಿಬೇಕು, ಮಾರ್ಕೆಟ್ ಮಾರ್ಕೆಟ್ಗೆ ಹಾಕ್ಬೇಕು.
ನಾಚಿಕೆ ಅನ್ನೋದು ಪಡಬಾರ್ದು. ಎಷ್ಟೋ ಕೋಟಿಗಾರ್ಲಿದ್ರು ನಮ್ಮ ಹತ್ರ ನಾಚಿಕೆ ಅನ್ನೋದು ಪಡಬಾರ್ದು.
ಹೌದು, ನಾವು ನಾವೇ ಇಳಿಬೇಕು, ನಾವೇ ಇ- ಇಳಿಬೇಕು.
ನಾವು ಬೆಳೆದ್ರೆ ನಾವು ಮಾರಾಟ ಮಾಡಿದ್ರೆ ಅನುಕೂಲ ಆಗತ್ತೆ. ಜನ ಬಂದು ಆ, ಇದು ಕಾಯಿ ಅನ್ನೋದನ್ನ ಹಿಡಿತಾ ಇಲ್ಲ, ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇದೆ ಅಂತ. ಅಂದ್ರೆ ಕಾಯಿ ಕಿತ್ತ ಮೇಲೆ ಒಂದ್ ಎರಡು ಮೂರು ದಿವಸಕ್ಕೆ ಅನ್ನ ಆಗ್ತಾ ಇದೆ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಕೈಯಲ್ಲಿದೆ. ಯಾಕಂದ್ರೆ ನೀರು ಜಾಸ್ತಿ ಕೊಟ್ರೆ ಏನಾಗುತ್ತೆ ಅಂತಂದ್ರೆ ಕೀಪಿಂಗ್ ಕ್ವಾಲಿಟಿ ಅನ್ನೋದು ಕಡಿಮೆ ಆಗುತ್ತೆ, ಕಾಯಿ ಸಪ್ಪೆ ಬರುತ್ತೆ. ನೀರು ಪ್ರಮಾಣದ ಸ್ವಲ್ಪ ಕಡಿಮೆ ಕೊಡಬೇಕು. ಸುಮಾರು ಜನ ಮಾತ್ರ ನಾಲ್ಕೈದು ಗಂಟೆ ಗಂಟೆ ಆನ್ ಮಾಡಿ ಬಿಟ್ಬಿಡ್ತಾರೆ. ಗಿಡಕ್ಕೆ ಎಷ್ಟು ಬೇಕು ಅಷ್ಟೇ ಕೊಡಬೇಕು ನೀರು. ಗಿಡಕ್ಕೆ ಜಾಸ್ತಿ ಕೊಟ್ರೆ ಏನಾಗುತ್ತೆ ಅಂದ್ರೆ ಕೀಪಿಂಗ್ ಕ್ವಾಲಿಟಿ ಇರಲ್ಲ. ಇದು ಆಲ್ಮೋಸ್ಟ್ ಇದು five days keeping quality hundred percent ಇರುತ್ತೆ ನಿಮಗೆ. ಕಾಯಿ ಹರಿದು ನೀವು ಮನೇಲಿ ಇಟ್ಕೊಂಡ್ರೆ ಐದು ದಿನ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹತ್ತು ಹದಿನೈದು ದಿನ ಆರಾಮಾಗಿ ಇಡ್ಬೋದು. ಇದ್ರ ಬಗ್ಗೆ ಎಲ್ಲ ಟೆಸ್ಟ್ ಮಾಡಿಸಿದ್ದೀವಿ, ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಕೋಲ್ಡ್ ಸ್ಟೋರೇಜಲ್ಲಿ ಮಡಗಿದ್ವಿ ನಾವು. ಕ್ರೇಟ್ ಗಟ್ಟಲೆ ಕೋಲ್ಡ್ ಸ್ಟೋರೇಜ್ ಮಾಡಿ ಕೋಲ್ಡ್ ಸ್ಟೋರೇಜ್ ಇಟ್ಟರೆ ಹದಿನೈದು ದಿವಸ ಆದರೂ ನಿಮಗೆ ಕೀಪಿಂಗ್ ಕ್ವಾಲಿಟಿ ಅನ್ನೋದು ಕಡಿಮೆ ಆಗಲ್ಲ. ಇದರಲ್ಲಿ ಸ್ವೀಟ್ನೆಸ್ ಅನ್ನೋದನ್ನ ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಅಷ್ಟು ಬಿಟ್ಟರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈಲ್ಡಿಂಗು ಬಗ್ಗೆ ಆಗಲಿ, ನಿಮಗೆ ಕೀಪಿಂಗ್ ಕ್ವಾಲಿಟಿ ಆಗಲಿ, ಕಾಯಿ ಕ್ವಾಲಿಟಿ ಬಗ್ಗೆ ಆಗಲಿ, ಕಾಯಿ ರುಚಿ ಬಗ್ಗೆ ಆಗಲಿ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿ ಕರೆಕ್ಟ್ ಆಗಿದೆ.
ಸರ್, ಒಂದು ಮಾತು ಹೇಳ್ತೀನಿ, ರೈತರು ಇವತ್ತು ದುಡ್ಡು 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 ಅಂತ ಓಡ್ತಾವ್ರೆ, ಕೋಟಿ ಬೇಕು ಕೋಟಿ ಬೇಕು ಅಂತ. ಲಾಸ್ ಆಗ್ದಿರೋ ಜೀವನ ನಡ್ಸೋದು ಕಲ್ತ್ಕೋಬೇಕು ಫಸ್ಟು. ಸುಮ್ಮನೆ ಐದು ಎಕರೆ ಹತ್ತು ಎಕರೆ ಅಂತ ಹಾಕ್ಕೊಂಡು ಎತ್ಕೊಂಡೋಗಿ ಮಾರ್ಕೆಟಲ್ಲಿ ಸುರಿದ್ಬಿಟ್ಟು ಬರ್ತಾರೆ. ನೋಡಿ, ಹಿಂಗೆ ಬೆಳೆ ಹಾಕ್ಕೊಳ್ರಿ, ಚೇಪೆ ಗಿಡ ಸಾ ಒಂದು ಸಾ ಒಂದು ಎಕರೆ ಹಾಕ್ರಿ ಸಾಕು, ನಿಮ್ಮ ಜೀವನ ನಡೀತದೆ, ಟೆನ್ಷನ್ ಇರಲ್ಲ, ಮನುಷ್ಯನಿಗೆ ನೆಮ್ಮದಿ ಇರ್ತದೆ. ತಿಂಗ್ಳಿಗೆ ಐವತ್ತು ಸಾವಿರ ಲಕ್ಷ ಬರಲಿ ಸಾಕು ರೈತನಿಗೆ ಬದುಕೋಕ. ಈ ಥರ ಹೋಗ್ಬೇಕು ರೈತರು. ದುಡ್ಡು ದುಡ್ಡು ಅಂತ ಓಡ್ಕೊಂಡೆಲ್ಲ ಸಾಯ್ತಾವ್ರೆ ರೈತರು. ರೈತರು ಸ್ವಲ್ಪ ಫಸ್ಟ್ ಬುದ್ಧಿ ಕಲ್ತ್ಕೋಬೇಕು. ದೊಡ್ಡ ದೊಡ್ಡದಾಗಿ ಮಾಡೋದು ಬಿಟ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡೋದು ಕಲ್ತ್ಕೋಬೇಕು. ಇಲ್ಲಿ ಬಂದು ತೋಟದ ಹತ್ರ ಕುತ್ಕೊಂಡು ನೆಮ್ಮದಿ ಒಂದು ಹಣ್ಣು ತಿಂದು ನೋಡ್ರಿ ಕುತ್ಕೊಂಡು, ಆವಾಗ ನಿಮ್ಮ ಜೀವನ ಎಷ್ಟು ಸುಖ ಅನಿಸ್ತದೆ.
ನೋಡಿ ಈ ತರ ನೋಡಿ ಈ ತರ ಕಾಯಿಗಳು ಬಂದಿರೋದನ್ನ ಫಸ್ಟ್ ನಾವು ಕವರ್ ಹಾಕಿದೀವಿ. ಕವರ್ ಆದ್ಮೇಲೆ ಫೋಮ್ ಹಾಕ್ತೀವಿ. ಈ ರೀತಿ ಈ ರೀತಿ ನೋಡಿ, ಈ ರೀತಿ ಫೋಮ್ ಹಾಕ್ತೀವಿ. ಫೋಮ್ ಹಾಕಿ ಕೊಟ್ಟಾಗಿಂದ ಟ್ರಾನ್ಸ್ಪೋರ್ಟ್ ಎಲ್ಲ ಅನ್ನೋದನ್ನ ಕಾಯಿ ಡ್ಯಾಮೇಜ್ ಆಗೋದಿಲ್ಲ. ನೀವು ಎಷ್ಟು ಕಾಯಿನ ಬಿಂಗ್ ಬಿಸಾಕಿದ್ರು ಸಹಿತ ಕಾಯಿ ಡ್ಯಾಮೇಜ್ ಆಗಲ್ಲ ಈ ಫೋಮ್ ಹಾಕಿರೋದ್ರಿಂದ. ಸುಮಾರು ಜನ ಫೋಮ್ ಹಾಕಿ ಅದ್ರ ಮೇಲೆ ಕವರ್ ಹಾಕಿ ಮಾಡ್ತಾರೆ. ಅದನ್ನ ಆ ರೀತಿನೂ ಮಾಡ್ಬೋದು, ಈ ರೀತಿನೂ ಮಾಡ್ಬೋದು. ನೀವು ಯಾವ ಥರ ಬೇಕಾದ್ರೂ ಮಾಡ್ಕೊಂಡ್ರು ನಿಮ್ಮ ಕಾಯಿನೂ ಹಂಡ್ರೆಡ್ ಪರ್ಸೆಂಟ್ ಶೈನಿಂಗ್ ಇರುತ್ತೆ. ಇದಕ್ಕೆ ಮಾರ್ಕೆಟಲ್ಲಿ ಬೇಡಿಕೆ ಇರೋದು.